ಬಿಗ್ ಬಾಸ್ ಕೊಂಡ್ಕೊಂತೀನಿ ಅಂತಾನೆ. ಅವ್ನ ಮನೆ ಬಿಟ್ಟರೆ ಅವ್ನಿಗೆ ಗತಿಲ್ಲ ಏನೂ. ಚಪ್ಪರ್ ಅವನು, ಚಪ್ಪರ್ ಅವನು, ಇಡೀ ಇಂಡಿಯಾನೇ ನಂದು ಅಂತಾನೆ. ಮನೆಗೆಟ್ಟವನು ಅವನು. ಅಲ್ಲಿ ನೋಡ್ರೆ ಸುದೀಪ್ ಅವ್ರು ಹೇಳೋರು ಕಾಮಿಡಿ ಲೆಕ್ಕಕ್ಕೆ ಅವನ ಕಾಮಿಡಿ ಪೀಸ್ ಥರ ಒಳಗಡೆ ಇಟ್ಕೊಂಡವ್ರೆ, TRPಗೋಸ್ಕರ ಕಾಮಿಡಿ ಪೀಸ್ ಅವನು. CM ಅಂತಾನೆ ಸರ್, ಗ್ರಾಮ ಪಂಚಾಯತಿಗೆ ಲಾಯಕ್ಕಿಲ್ಲ ನನ್ನ ಮಗ. ಅವ್ನಿಗೆ 100 ಓಟ್ ಬೀಳಲ್ಲ, ಒಳಗಡೆ ಇರೋರೆ ಅವ್ನು ಮುಸ್ತಲ್ಲ, ಒಳಗಡೆ ಇರೋರೆ ಆಚೆ ಇಕ್ಕೋರು ಅವನ. ಅವ್ನ್ದು ಏನಾದ್ರು ಅವ್ನು ಇನ್ನೊಬ್ರು ಯಾರು ಲಾಯರ್ ನಿಕ್ಬೇಕು, ಅವ್ನು ಲಾಯರೇ ಅಲ್ಲ, ಅವನು ಕಳ್ಳ, ಅವನು 420. ಯಾವುದೇ ಕಾರಣಕ್ಕೆ ಭಯ ಬೀಳ್ಬಾರ್ದು. ಅವ್ನೇನ ಮಾತಾಡ್ದ ಲೋಕಲಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ರಿ ಅವನ ಮೇಲೆ. ಮೂರು ಬಿಟ್ಟವರು ಊರಿಗೆ ದೊಡ್ಡವರು, ಹಂಗೆ ಜಗದೀಶ್ ಬಿಟ್ಬಿಟ್ಟವನೆ. ಯಾವ ಲಾಯರ್ ಇಲ್ಲ ಅವನು, ಆಯಿತಾ? ಕಾಮಿಡಿ ಪೀಸ್ ಅವನು. ಅವನಿಗೆ 2000 ಕೊಟ್ಬಿಡೋದು ಸಾಕು, 1000 ಪೆಟ್ರೋಲ್ಗೆ 1000 ಊಟಕ್ಕೆ ಇದ್ಬಿಡೋದು ಸಾಕು, ಇಡೀ ಇಂಡಿಯಾನೇ ನಂದು ಅಂತಾನೆ. ಮನ್ಗೆಟ್ಟವನು ಅವನು. ಅಲ್ಲಿ ನೋಡ್ರೆ ಸುದೀಪ್ ಅವ್ರು ಹೇಳೋರು ಕಾಮಿಡಿ ಲೆಕ್ಕಕ್ಕೆ ಅವನ ಕಾಮಿಡಿ ಪೀಸ್ ಥರ ಒಳಗಡೆ ಇಟ್ಕೊಂಡವ್ರೆ, TRPಗೋಸ್ಕರ ಕಾಮಿಡಿ ಪೀಸ್ ಅವನು ಅಷ್ಟೇ. ಜಗದೀಶ್ ಹೊರ್ತನು ಒಳಗಡೆ ಏನಿಲ್ಲ ಅವನು, ಬೆಳೆಕಾಳು ಸುಮ್ಮನೆ ಕಿರಿಕಿರಿ ಮಾಡ್ತಾನೆ. CM ಅಂತಾನೆ ಸರ್, ಗ್ರಾಮ ಪಂಚಾಯತಿಗೆ ಲಾಯಕ್ಕಿಲ್ಲ ನನ್ನ ಮಗ. ಅವ್ನಿಗೆ 100 ಓಟ್ ಬೀಳಲ್ಲ, ಒಳಗಡೆ ಇರೋರೆ ಅವ್ನು ಮುಸ್ತಲ್ಲ, ಒಳಗಡೆ ಇರೋರೆ ಆಚೆ ಇಕ್ಕೋರು ಅವನ. ಇವ್ನು ಗುಳ್ಳೆ ನರಿ, ಇವನ್ನ ಒಳಗೆ ಸೇರ್ಸ್ಕೊಂಬರ್ಬಿಟ್ಟು ಒಳಗಡೆ ಇರೋನ ಆಚೆ ಇಕ್ಕವ್ರೆ. ಇವನು ಒಂದು CM ಆಗ್ತಾನೆ, ಜನಗಳು ಸ್ಪಂದಿಸ್ತಾನೆ ಇವನು. ರೋಲ್ ಕಾಲ್ ನನ್ನ ಮಗ. ಪ್ರತಿಯೊಂದು ಜುಪ್ಪಿಚ್ತಾನೆ ಜುಪ್ಪಿಸ್ತಾನೆ ಅಂತ ಹೇಳ್ತಾನಲ್ಲ, ಜುಪ್ಪಿಚ್ಚಿರೋರ್ತಾವಲ್ಲ ಎಷ್ಟೆಷ್ಟಿಂದ ರೋಲ್ ಕಾಲ್ ನನ್ನ ಮಗ. ಲಾಯರ್ ಲಾಯರ್ ಅಂದ್ಕೊಂಡು ದುಡ್ಡು ತಿಂತವನೆ. ಯಾವುದೇ ರೀತಿನೂ ಅವ್ನು ಯಾರೂ ನಂಬಕ್ಕೆ ಹೋಗ್ಬೇಡ್ರಿ, ಯಾವುದೇ ರೀತಿ ಪ್ರೆಸ್ನವ್ರು ಯಾರೋ ಒಂದು ವೀಡಿಯೋಗಳು ಮಾಡಾಕ್ಬೇಕು ಹೋಗ್ರಿ, ಅದೇ ಅವ್ನು ಹೊಟ್ಟೆಪಾಡು. ಮಾಡ್ತಾ ಇದ್ದಷ್ಟು ದುಡ್ಡು ಸಂಪಾದನೆ ಮಾಡ್ಕೊತಾನೆ. ರೋಲ್ ಕಾಲ್ ಸರ್ ಅವನು. ನಾವಾಗ ಅಲ್ಲಿ ಏನಾನ ಐಟಮ್ಗಳು ತಂದ್ರೆ ಕಾಸು ಕೊಡಲ್ಲ ಅಂತೆ, ಸುಮ್ಮನೆ ಬಿಲ್ಡಪ್ಪು ನಾಯಿಗೆ 1 ಲಕ್ಷ ಅಂದ್ಬಿಟ್ಟು. ಏನಕ್ಕೆ ಸರ್ ನಾಯಿಗೆ ಲಕ್ಷ ರೂಪಾಯಿ ಆಗುತ್ತೆ? ಮಾತು ಪ್ರಪಂಚದಲ್ಲಿ ಯಾವನ ನಾಯಿ ಸಾಕಿಲ್ದ ಇನ್ನು ಸಾಕ್ತವನ? ಮನೆಗೆ ನಾಯಿ ಸಾಕೋವನಿಲ್ಲ, ಹೋಗಿ ನೋಡಿದೀವ ನೀವು? ಸುಮ್ಮನೆ ಹಾಕ್ಬಿಡ್ತೀವ. ಬಿಗ್ ಬಾಸ್ ಕೊಂಡ್ಕೊತೀನಿ ಅಂತಾನೆ. ಅವ್ನ ಮನೆ ಬಿಟ್ಟರೆ ಅವ್ನಿಗೆ ಗತಿಲ್ಲ ಏನೂ. ಚಪ್ಪರು ಅವನು, ಜಗದೀಶು ಚಪ್ಪರು, ಅರ್ಥ ಮಾಡ್ಕೊಳ್ರಿ. ಮನೆ ಬಿಟ್ಟು ಏನು ಕಮರ್ಷಿಯಲ್ಗಳೈತ ಅಂತ ಸುಮ್ಮನೆ ಹೇಳೋದು. ವಿಧಾನಸೌಧ ನಂದು, ಆಮೇಲೆ MS building ನಂದು, ಗೌರ್ಮೆಂಟಿದ್ದು ಏನೈತೆ ಎಲ್ಲ ನಂದೇ ಅಂತಾನೆ. ಆ ಥರ ವ್ಯಕ್ತಿ ಹೊರ್ತನು ಅವ್ನ್ದು ಏನಿಲ್ಲ ಅಲ್ಲಿ. ಮನೆ ಒಂದು ಐತೆ ಅಷ್ಟೇ, ಯಾವುದೋ ಇನ್ನೂ ಜಾಗ ಒಂದು ಐತೆ ಅಂತೆ, ಅದು ಲಿಟಿಗೇಷನಲ್ಲಿ ಐತೆ, ಊರೆಲ್ಲ ನಂದೇ ಅಂದ್ಬಿಡ್ತಾನೆ ಬಿಟ್ರೆ ಅವನು. ಇಲ್ಲಿ ಒಂದು ಟ್ವಿಸ್ಟ್ ಏನಂದರೆ, ಬಿಗ್ ಬಾಸಲ್ಲಿ ಒಂದು ತಿಂಗಳು ಮುಂಚೆನೇ ಒಂದೆಲ್ಲ ಫಿಕ್ಸ್ ಆಗೋಗಿತ್ತು. ಲೈಮ್ ಲೈಟ್ಗೆ ಬರೋಕೆ ಒಂದು ದರ್ಶನ್ ಅವ್ರ ಹೆಸ್ರು ಹೇಳ್ಕೊಂಡವನೆ. ಆಮೇಲೆ ಅವನು ಏನು ಮಾಡ್ತಾನೆ, ಅವನು ನಮ್ಮ ಥರ ನಾರ್ಮಲ್ ಮನುಷ್ಯ ಅವನು. ಜಗದೀಶ್ ಕೈಲಿ ಏನಾಗುತ್ತೆ, ಜಂಗ್ಲಿ ನನ್ನ ಮಗನ ಕೈಲಿ ಏನಾಗುತ್ತೆ? ಏನೂ ಆಗಲ್ಲ. ಅವ್ನು ಲಾಯರೇ ಅಲ್ಲಲ್ಲ, ಅವನ ಕೈಲಿ ಏನಾಗುತ್ತೆ? ಅವನದು ಏನಾದ್ರು ಅವ್ನು ಇನ್ನೊಬ್ರು ಯಾರು ಲಾಯರ್ ನಿಕ್ಕಬೇಕು, ಅವ್ನು ಲಾಯರೇ ಅಲ್ಲ, ಅವನು ಕಳ್ಳ, ಅವನು 420. ಆ 420 ನನ್ನ ಮಗ ಏನು ಮಾಡ್ತಾನೆ ಅವ್ನು? ಏನು ಮಾಡೋಕ್ಕಲ್ಲ. ಸುಮ್ಮನೆ ಬಿಲ್ಡಪ್ಗೆ ಫೇಸ್ಬುಕ್ಕಲ್ಲಿ ಹೇಳೋನ್ಬಿಡ್ತೆ, ಅವನೆಲ್ಲಿ ಬಿಡ್ಸ್ಕೊಂಬರ್ತಾನೆ? ಅವ್ನು ಯಾವ ಹೇಳ್ತಾ ಇದೆ ಇವಾಗ ನೋಡಿದ್ರಲ್ಲ, ಯಾರು ಬಿಡಿಸ್ತವ್ರೆ, ಯಾರು ಅವ್ರ ಮನೆಯವ್ರವ್ರೆ ಇದು ಮಾಡ್ತಾರೆ. ಇವ್ನು ಬೆಳೆ ಬೇಯಿಸ್ಕೊಳಕ್ಕೆ ಬಂದಿರೋದು. ಯಾರು ಈ 420 4 ಜನ ಬರ್ತಾರೆ?
ದರ್ಶನ್ ಪರವಾಗಿ ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಅವ್ರೆ. ಇವ್ನು ಯಾವ 420 ಅಂದ್ಬಿಟ್ಟು, ಇವ್ನು ಯಾವ ಗಣಂದ್ರ ದೊಡ್ಡ ಮನುಷ್ಯ ಅಂದ್ಬಿಟ್ಟು ಇವನಿಂದ ಒಂದು 10 ಜನ ಬರ್ತಾರೆ. ಹಾಂ, ಇವನೇ 420 ಜೊತೆಗೆ ಯಾರೂ ಬರೋರಲ್ಲಿ. ಇವನೇ ದೊಡ್ಡ ಕಳ್ಳನು ಅವನು, ಮಾತಿನ ಮಳ್ಳ ಅವ್ನು ಜಗದೀಶು. ಅವ್ನ ಯೋಗ್ತಿಗೆ 4 ಜನಕ್ಕೆ ಟೀ ಕೊಡ್ಸೋನೇನ್ರಿ? ಹಾಂ, ಇನ್ನೊಂದು ಜನಗಳು ಯಾರು ಭಯ ಬೀಳ್ಬೇಡ್ರಿ. ಅವನೇನು ದೊಡ್ಡ ಪುಡಂಗಲ್ಲ, ಅವ್ನು ಲಾಯರ್ ಅಲ್ಲ. ಲಾಯರ್ ಇಡೀ ಲಾಯರ್ಗಳವರೆಲ್ಲ ಅವ್ನು ಎಗನೆಸ್ಟಾಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅವನು 420 ಮೈಂಡ್ ತಲೆಗೆ ಹಾಕ್ಕೊಳ್ರಿ. ಅವ್ನು ಎಲ್ಲೇ ಆಗಲಿ ಎಲ್ಲ ಯಾರ ಹತ್ರ ಮಾತಾಡ್ರೆ ನೀವು ಮಾತಾಡ್ರಿ, ದಿಗ್ಲಿಕ್ಸ್ತಾನೆ ಅವನು, ನಾನು ಲಾಯರ್ ಅಂದ್ಬಿಟ್ಟು. ಯಾವುದೇ ಕಾರಣಕ್ಕೆ ಭಯ ಬೀಳ್ಬೇಡ್ರಿ. ಅವನೇನ ಮಾತಾಡ್ದ ಲೋಕಲಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ರಿ ಅವನ ಮೇಲೆ. ಅವನೇನು ದೊಡ್ಡ ಪುಡಂಗಲ್ಲ, ಅವನೇನು ಕಾನೂನು ಕಾಪಾಡೋದು ಅವನೇನಿಲ್ಲ. ಯಾರೋ ನಿಮ್ಗೇನು ಸಮಸ್ಯೆ ಹೋಗಿ ಕಂಪ್ಲೇಂಟ್ ಕೊಡಿ. ಯಾರೋ ನಿಮ್ಮ ಹತ್ರ ದುಡ್ಡುಗಳು ರೋಲ್ ಕಾಲ್ ಏನೋ ಮಾಡೋದು ಕಂಪ್ಲೇಂಟ್ ಕೊಡ್ರಿ. ಅವ್ನು ಯಾವ ಲಾಯರ್ ಇಲ್ಲ, ನಿಮಗೆ ಗೊತ್ತಾಗಿರ್ಬೇಕು. ಎಲ್ಲ ಪ್ರೆಸ್ ಇದ್ರಲ್ಲಿ ಬಿಟ್ಟಿದ್ದಾರೆ. ಅವನು ಫೋರ್ಜರಿ. ಯಾವುದೇ ಕಾರಣಕ್ಕೂ ಅವ್ನು ನಂಬೇಡಿ, ಅವ್ನಿಗೆ ಭಯ ಬೀಳ್ಬೇಡ್ರಿ. ಹೋಗಿ ಕಂಪ್ಲೇಂಟ್, ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ ಅವನ ಮೇಲೆ, ಜಗದೀಶ್ ಮೇಲೆ.